ಹೆಸರು?
ಗೋಪಾಲಕೃಷ್ಣ ಅಂತ.
ನಮಸ್ಕಾರ ಸರ್.
ಸೊ ಇವತ್ತು ತಾವು ಹೇಳಿದ ಈ ಸಂಚಿತ ಕರ್ಮ ಅಂತ, ಈಗ ಎರಡನೇ ಜನ್ಮದಿಂದ ಲೇಟಸ್ಟ್ ಸಂಚಿತ ಕರ್ಮ ಅನ್ನೋದು ಬರುತ್ತೆ. ಯಾಕಂದ್ರೆ ಮೊದಲನೇ ಜನ್ಮ ನಾವು ಕರ್ಮ ಎಲ್ಲ ಮಾಡಿ, ಸೊ ಮೊದಲನೇ ಜನ್ಮ ಹೇಗೆ ಬಂತು, ಅವಾಗ ಯಾವ ಕರ್ಮ ಇತ್ತು, ಏನೂ ಇರಲಿಲ್ಲ ಅನ್ನೋದು ಒಂದು. ಇನ್ನೊಂದು, ಈಗ ನಾವು ಈಗ ಗಿಡ ಮರ ಎಲ್ಲ ಇದೆ, ಪ್ರಾಣಿಗಳಿದೆ, ಸೊ ಇದು ಹೇಗೆ ಮನುಷ್ಯರಾಗಕ್ಕೆ ಸಾಧ್ಯ? ಯಾಕೆಂದ್ರೆ ಅದು ಮಾಡೋದೆಲ್ಲ ನೀವು ಹೇಳಿದ ಇನ್ಸ್ಟಿಂಕ್ಟಿವ್ ಎಲ್ಲ ರಿಯಾಕ್ಷನ್ಸ್ ಅದು. ಅಂಡ್ ಮನುಷ್ಯ ತೀರಾ ಕೀಳು ಕರ್ಮ ಮಾಡಿದ್ರೆ ಅವನು ಪ್ರಾಬಬ್ಲಿ ಪ್ರಾಣಿ ಹುಟ್ಟಬಹುದು, ಆ ಯೋನಿಯಲ್ಲಿ ಹುಟ್ಟಬಹುದು. ಬಟ್ ಪ್ರಾಣಿಗಳಾಗಿರೋದು ಅಥವಾ ಗಿಡ ಆಗಿರೋದು ಅದು ಹೇಗೆ ಮನುಷ್ಯನಿಗೆ ಅಪ್ಗ್ರೇಡ್ ಆಗಕ್ ಸಾಧ್ಯ?
ಗೊತ್ತಾಯ್ತು, ವೆರಿ ನೈಸ್, ತುಂಬಾ ಒಳ್ಳೆ ಪ್ರಶ್ನೆ. ಮೊಟ್ಟ ಮೊದಲನೇದು ಹಲವಾರು ಸರಿ ಉತ್ತರ ಕೊಟ್ಟಿದೆ, ಇವತ್ತು ಕೂಡ ಸೂಕ್ಷ್ಮವಾಗಿ ಹೇಳಿತ್ತು. ಮೊದಲ ಜನ್ಮ ಅನ್ನುವಂಥದ್ದು ನಾವು ಹೇಳುವಾಗಲೇ ಜೀವ ಅಂತ ಅಂದಾಗ ನಾವ್ ಏನ್ ಹೇಳ್ತೀವಿ, ಅನಾದಿ ಅಂತ ಹೇಳ್ತೀವಿ, ಬಿಗಿನಿಂಗ್ ಲೆಸ್ ಅಂತ ಹೇಳ್ತೀವಿ. ನಾವು ಕರ್ಮದ ಸೈಕಲ್ ಅಥವಾ ಸೃಷ್ಟಿಯ ಸೈಕಲ್ ಅಥವಾ ಜೀವದ ಸೈಕಲ್ ಅಂದಾಗ it is considered as a circle, it is not a line. ನೀವು ಹೇಳಿದಾಗೆ ಎರಡನೇದಕ್ಕೆ ಒಂದನೇದ ಕರ್ಮ ಅಂತ ನೀವು ಅನ್ಕೋಬಹುದು. ಯಾವಾಗ ಅಂತಂದ್ರೆ if it is a line, ಈ ಲೈನ್ ಇದ್ರೆ ಇದು ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲಿಂದ ಶುರುವಾಗಿದೆ ಅಂತ. ಆದ್ರೆ if it's a circle, ಸರ್ಕಲ್ಗೆ ಶುರು ಇಲ್ಲ. ಇದು ಪ್ರ ವ್ಯಕ್ತಾವ್ಯಕ್ತಗಳು ಅಂತ ನಮ್ಮ ಸೃಷ್ಟಿಯಲ್ಲಿ ಕೂಡ, ಜಗತ್ತಿನ ಸೃಷ್ಟಿಯಲ್ಲೂ ಕೂಡ ಹಾಗೂ ಜೀವಿಯ ಸೃಷ್ಟಿಯಲ್ಲೂ ಕೂಡ ಇದು ಅನಾದಿ, ಬಿಗಿನಿಂಗ್ ಲೆಸ್. ಹಾಗಾಗಿ ಇದು ಯಾವಾಗ ಶುರುವಾಯ್ತು ಅನ್ನುವಂಥದ್ದಿಲ್ಲ, ಯಾವಾಗ್ಲೂ ಇದ್ದಂಥದ್ದು ಮೊದಲನೇದು. ಹಾಗಾಗಿ ಕರ್ಮ ಅನ್ನೋದು, ಯಾಕೆಂದ್ರೆ ನೀವು ಹೇಳಿದ್ದನ್ನ ನಾನು ಒಪ್ಕೊಂಡ್ರೆ, let's consider I accept first ಜನ್ಮ. ಹಾಗಾದ್ರೆ ಫಸ್ಟ್ ಜನ್ಮ ನಾನು ಯಾವ ಫಸ್ಟ್ ಜನ್ಮ ನಾನು ಹೆಂಗ್ ಹುಟ್ಟಿದೆ? ಕಣ್ಣಿದ್ದು ಹುಟ್ಟಿದ್ನೋ, ಕಣ್ಣಿಲ್ದೆ ಹುಟ್ಟಿದ್ನೋ, ಶ್ರೀಮಂತರ ಮನೇಲಿ ಹುಟ್ಟಿದ್ನೋ, ಶ್ರೀಮಂತರ ಅಲ್ದಲೇ ಇರೋ ಮನೇಲಿ ಹುಟ್ಟಿದ್ನೋ, ಅದೇನಾಗತ್ತೆ, ಭಗವಂತನ ಮೇಲೆ ಹೋಗುತ್ತೆ. ಭಗವಂತ ಏನಾಗ್ತಾನೆ, ಪಾರ್ಶಿಯಾಲಿಟಿ ಆಗ್ತಾನೆ. ಇವನಿಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟು ಇನ್ನೊಬ್ಬ ಒಳ್ಳೆ ಆಪರ್ಚುನಿಟಿ ಕೊಡ್ಲಿಲ್ಲ ಅಂತ. ಹಾಗಾಗಿ ನಾವು ಮೊದಲನೇ ಜನ್ಮವನ್ನ ಅಪ್ಪಿತಪ್ಪಿ ಒಪ್ಪಿದ್ರೆ, ಮೊದಲನೇ ಕ್ರಿಯೇಷನ್ ಅನ್ನ ನಾವು ಅಪ್ಪಿತಪ್ಪಿ ಒಪ್ಪಿದ್ರೆ ಭಗವಂತನಿಗೆ ಅನ್ಯಾಯ ಮಾಡ್ತಾ ಇದೀವಿ, ಭಗವಂತನ ಅವರ ಭಗವಂತನ ತತ್ವವನ್ನೇ ಕಳಿಸ್ತಾ ಇದೀವಿ. ಸೊ ಹಾಗಾಗಿ there is no first creation or first birth, it is always beginningless. First. Second, ತುಂಬಾ ಒಳ್ಳೆ ಪ್ರಶ್ನೆ. ಈಗ ಮನುಷ್ಯನೇನೋ ಕರ್ಮ ಮಾಡಿ ಪ್ರಾಣಿ ಆಗಬಹುದು, ಪಶುವಾಗಬಹುದು, ಗಿಡವಾಗಬಹುದು, ಮರವಾಗಬಹುದು, ದೇವತೆ ಆಗಬಹುದು, ಏನಾರು ಆಗಬಹುದು. ಆದ್ರೆ ಈ ಅಹ್ ಏನಂತ ಹೇಳ್ತೀವಿ, ಪಶು ಪಕ್ಷಿ ಪ್ರಾಣಿಗಳು ಇರಬಹುದು, ಮರ ಗಿಡಗಳಿರ್ಬಹುದು, ಇವೆಲ್ಲ ಹೆಂಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ನಾನು ಆಗ್ಲೇ ಹೇಳ್ದ ಹಾಗೆ ಸಂಚಿತ ಕರ್ಮ. ಸಂಚಿತ ಅಂದ್ರೆ ನಾವು ಆಗ ಎಕ್ಸಾಂಪಲ್ ಕೊಡುವಾಗ್ಲೂ ಅದೇ ಹೇಳಿದೆ, ಒಂದು ಕೋಟಿ ಇದೆ ಅಂತ ಅನ್ಕೊಳ್ಳಿ, ಬೇಡ ಸಣ್ಣ ನಂಬರ್ ಇಟ್ಕೋಣ, ಒಂದು ಸಾವಿರ ಇದೆ, ಸಾವಿರ ಕರ್ಮ. ಆ ಕರ್ಮ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಒಂದ್ ನಾನೂರು ಪುಣ್ಯ ಇದೆ, ಒಂದ್ ನಾನೂರು ಪಾಪ ಇದೆ, ಆರ್ನೂರು ಪುಣ್ಯ ಇದೆ ಅಂತ ಅನ್ಕೋಣ. ಯಾವಾಗ ಈ ರೇಷಿಯೋ ಪಾಸಿಟಿವ್ ಕಡೆಗಿರುತ್ತೋ ಆಗ ಮನುಷ್ಯ ಜನ್ಮ ಬರುತ್ತೆ. ಇದೆಲ್ಲ ಫ್ರೇಮ್ ವರ್ಕ್ ಹೇಳ್ತಾ ಇರೋದು, ಎಕ್ಸಾಕ್ಟ್ ಅಲ್ಲ ನಂಬರ್ಸ್ಗಳು. ಯಾವಾಗ ಪಾಸಿಟಿವ್ ಇರುತ್ತೋ ಆಗ ಮನುಷ್ಯ ಜನ್ಮ ಬರುತ್ತೆ. ಆರ್ನೂರು ಪುಣ್ಯ, ನಾನೂರು ಪಾಪ. ಸೊ ಹಾಗಾಗಿ ಈ ಆರ್ನೂರು ಪುಣ್ಯ ನಾನೂರು ಪಾಪದಲ್ಲಿ ಮನುಷ್ಯ ಜನ್ಮ ಅಂತ ಫಿಕ್ಸ್ ಆಯ್ತು. ಹಾಗಂತ ಆರ್ನೂರು ಪ್ಲಸ್ ನಾನೂರು ಹತ್ತು ಸಾವಿರವನ್ನು ನಿಮ್ಗೆ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ನೂರು ಜನ್ಮದಲ್ಲಿ ಅದನ್ನ ಆ ನೂರು ವರ್ಷದಲ್ಲಿ ಅದನ್ನ ಅನುಭವಿಸಕ್ಕಾಗಲ್ಲ. ಹಾಗಾಗಿ ಏನ್ ಮಾಡ್ತಾನೆ, ಒಂದ್ ಎಂಬತ್ತು ಅಂತ ಹೇಳಿ ಎಂಬತ್ತು ಯೂನಿಟ್ ನ ತೆಗೆಯೋದು. ಎಂಬತ್ತಲ್ಲಿ ಏನ್ ಕೊಡ್ಬೋದು?
ಯಾವ ಪುಣ್ಯ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಐವತ್ತು, ಪಾಪ ಒಂದು ಮೂವತ್ತು. So five fifty plus thirty ಕೊಡ್ತಾರೆ. ಇನ್ನು ಉಳಿದಿದ್ದು ಅಲ್ಲಷ್ಟು ಹಾಗೆ ಇದೆ, ನೈನ್ ಹಂಡ್ರೆಡ್ ಅಂಡ್ ಟ್ವೆಂಟಿ ಸಂಚಿತ ಹಾಗೆ ಉಳಿದಿದೆ. ಈಗ ಈ ಏಯ್ಟಿಯ ಮೂಲಕ ನಾನು ಕರ್ಮ ಮಾಡಿದೆ, ಈ ಏಯ್ಟೀನ್ ಉಪಯೋಗಿಸ್ಕೊಂಡು ಗುಡ್ ರಿಟರ್ನ್ಸ್ ನ ಮಾಡಿ ಒಂದು ಇನ್ನೂರು ಪುಣ್ಯ ಕರ್ಮವನ್ನ ಮಾಡಿ ಹತ್ತೇ ಹತ್ತು ಪಾಪವನ್ನ ಮಾಡಿದ್ರೆ ನಂದು ಮತ್ತೆ ಪಾಸಿಟಿವ್ ಆಯ್ತು, ಇನ್ನೂ ಹ್ಯೂಮನ್ ಬರ್ತೆ ಸಿಕ್ಕತ್ತೆ ಅಥವಾ ದೇವತಾ ಬರ್ತೆ ಸಿಗತ್ತೆ. ಅಥವಾ ಈ ಎಂಬತ್ತರಲ್ಲಿ ನಾನು ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಕಡಿಮೆ ಮಾಡ್ಕೊಂಡೆ ಅಂತಂದ್ರೆ ರೇಷಿಯೋ ಆ ಕಡೆ ಈ ಕಡೆ ಯಾವಾಗ ಆಗತ್ತೋ ಆಗ ನನ್ನ ಜನ್ಮ ಕೀಳು ಜನ್ಮ ಹೋಗುತ್ತೆ. ಪ್ರಾಣಿ ಪಶು ಪಕ್ಷಿ ಇನ್ಸ್ಟಿಂಕ್ಟಿವ್ ಲೈಫ್. ಅಲ್ಲಿಗೆ ಹೋದಾಗ ಏನಾಗುತ್ತೆ, I don't do any more karma, I just exhaust karma. ಅಲ್ಲಿಗೆ ಹೋದಾಗ ಕರ್ಮ ಇಲ್ಲ ಇನ್ನು. ಪ್ರಾಣಿ ಪಕ್ಷಿಗೆಲ್ಲ ಹೋದಾಗ ನಾನು ಅಲ್ಲೂ ಕೂಡ ನಮ್ಗೆ ನೋಡಿದ ಹಾಗೆ ಪುಣ್ಯ ಪಾಪ ಎರಡೂ ಇರುತ್ತೆ. ಯಾಕಂದ್ರೆ ಒಂದು ಮನೆಯಲ್ಲಿರುವಂತಹ ನಾಯಿಗೂ ರೋಡ್ ನಲ್ಲಿರುವಂತಹ ನಾಯಿಗೂ ವ್ಯತ್ಯಾಸ ಇದೆ, ಪುಣ್ಯ ಪಾಪದಲ್ಲಿ ವ್ಯತ್ಯಾಸ. ಆದ್ರೆ ಇನ್ಸ್ಟಿಂಕ್ಟಿವ್ ಅನುಭವಿಸೋದನ್ನ ಅನುಭವಿಸುತ್ತೆ, ಅದಷ್ಟು ಮುಗಿಸ್ಕೊಳ್ಳುತ್ತೆ. ಮತ್ತೆ ಹೀಪ್ ಹೋದಾಗ ರೇಷಿಯೋ ನೋಡುತ್ತೆ, ನೆಕ್ಸ್ಟ್ ಜನ್ಮ ತೀರ್ಮಾನ ಆಗುತ್ತೆ. ಸೊ ಹೀಗಾಗಿ ಈ ಒಂದು ಫ್ರೇಮ್ ವರ್ಕ್ ನ ಇಟ್ಕೊಂಡಾಗ ಸಂಚಿತ ಅನ್ನುವಂಥದ್ದು ಹೀಪಲ್ಲಿ ಬೇಕಾದಷ್ಟಿದೆ. ಅದರಿಂದ ಒಂದು ಭಾಗವಾಗಿ ಈ ಜನ್ಮ ತೀರ್ಮಾನ ಆಗತ್ತೆ. ಯಾ ಹೇಗೆ ತೀರ್ಮಾನ ಆಗತ್ತೆ ಅಂದ್ರೆ ರೇಷಿಯೋ ಬೇಸಿಸ್ ಮೇಲೆ. ಆ ರೇಷಿಯೋ ಬೇಸಿಸ್ ಮೇಲೆ ತೀರ್ಮಾನ ಆದಾಗ ಕೊಟ್ಟಿರುವಂತಹ ಜನ್ಮವನ್ನ ಎಷ್ಟು ಅದ್ಭುತವಾಗಿ ಉಪಯೋಗಿಸ್ಕೋತೀನೋ ಅಥವಾ ಎಷ್ಟು ನಿಕೃಷ್ಟವಾಗಿ ಉಪಯೋಗಿಸ್ಕೋತೀನೋ ಅದರ ಮೇಲೆ ಮುಖ್ಯವಾಗಿ, ಗ್ಯಾರಂಟಿ ಇಲ್ಲ, ಮುಖ್ಯವಾಗಿ ಅದರ ಮೇಲೆ ಮುಂದಿನ ಜನ್ಮ ತೀರ್ಮಾನ ಆಗತ್ತೆ. ಯಾಕೆಂದ್ರೆ ಇದು ಪ್ಲಸ್ ಸಂಚಿತ ಸೇರಿ ನೆಕ್ಸ್ಟ್ ಜನ್ಮ ಬರುತ್ತೆ. ಅದರ ಮೂಲಕ ನಾನು ಒಂದ ಪಾಪ ಯೋನಿ ಹೋಗ್ತೀನಿ, ಇಲ್ಲ ಪುಣ್ಯ ಯೋನಿಗಳಿಗೆ ಬರೀತೀನಿ. ಪಾಪ ಯೋನಿಗಳಿಗೆ ಹೋದಾಗ ಬರೀ ಕರ್ಮವನ್ನ ನಾಶ ಮಾಡ್ಕೋತೀನಿ, ಪುಣ್ಯ ಯೋನಿಗಳಿಗೆ ಬಂದಾಗ ನನಗೆ ಕರ್ಮ ಮಾಡ್ತಾ ಮುಂದೆ ಮುಂದಕ್ಕೆ ಸಾಕ್ತೀನಿ ಅನ್ನುವಂಥದ್ದು karma framework. Hope it is ಒಂದು ಲಾಜಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಂದ್ರೆ ಆಮೇಲೆ ಮತ್ತೆ ಪ್ರಶ್ನೆನ ಕೇಳ್ಬೋದು. ಹಾಗಾದ್ರೆ ಸರ್ ನೆಕ್ಸ್ಟ್ ಪ್ರಶ್ನೆ ಪರಿಚಯ ಮಾಡ್ಕೊಂಡು.
ಆ, ನಮಸ್ತೆ ಸರ್.
ನಮಸ್ಕಾರ.
ಸರ್, ಇದು ನೈಮಿತ್ತಿಕ ಕರ್ಮ
ನೈಮಿತ್ತಿಕ ಕರ್ಮ, ನಿಮ್ ಮಾತು ಕೇಳಿಸ್ಲಿಲ್ಲಮ್ಮ? ಯಾರು ನಿಮ್ ಮಾತು ಕೇಳಿಸ್ತಾ ಇಲ್ಲ?
ನೈಮಿತ್ತಿಕ ಕರ್ಮ ನಿತ್ಯ ಕರ್ಮದ ಬಗ್ಗೆ.
ಹಾ,
ನೈಮಿತ್ತಿಕ ಕರ್ಮ ಮತ್ತೆ ನಿತ್ಯ ಕರ್ಮಗಳು ಒಂದು ಪಂಗಡಕ್ಕೆ, ಒಂದು ಸಮೂಹಕ್ಕೆ, ಅದಕ್ಕೆ ಒಂದು ಸೀಮಿತವಾಗಿರೋ ಇದ್ರೊಳಗೆ ಒಂದು ಪರ್ವ್ಯೂನಲ್ಲಿ ಬರ್ತಾ, or is there any standardization? ಎಲ್ಲಾ ಹ್ಯೂಮನ್ ಬಿ ಮಾನವ ಮನುಷ್ಯರೆಲ್ರಿಗೂ ಒಂದು ನೈಮಿತ್ತಿಕ ಕರ್ಮ ಫಿಕ್ಸ್ಡ್, ಅದನ್ನ ನೀವು ಇದು ಮಾಡ್ಲೇಬೇಕು, ಅದ್ರೊಳಗೆ ಇದಾಗಬಾರ್ದು. ಇನ್ನು ನಿತ್ಯ ಕರ್ಮಗಳೆಲ್ಲ ನಮ್ದು ಸಾಮಾನ್ಯವಾಗಿ ಜನಸಾಮಾನ್ಯವಾಗಿ ಮಾಡ್ಬೇಕಂತ ಒಂದು ನಿತ್ಯ ಕರ್ಮಗಳಿರುತ್ತೆ, ಅದನ್ನು ನಾವು ಮಾಡ್ಬೇಕು. ಆ ತರವ ಬೇರೆ ಬೇರೆ ತರ ಇರುತ್ತಾ?
Very nice. ಇಲ್ಲಿ ನಿತ್ಯ ಕರ್ಮ ಫಸ್ಟ್ ನಿತ್ಯ ನೈಮಿತ್ತಿಕ ಕರ್ಮಗಳನ್ನ ಹೇಳ್ತಾ ಇರುವಂತದ್ದು ವೇದ ಮತ್ತು ಶಾಸ್ತ್ರಗಳು. ಅದು ಯಾವುದೇ ಒಂದು ಪಂಗಡಕ್ಕೆ ಆಗ್ಲಿ, ಸಮೂಹಕ್ಕೆ ಆಗ್ಲಿ, ಸಮುದಾಯಕ್ಕೆ ಆಗ್ಲಿ ಇಲ್ಲ. It is universal first. ಆದ್ರೆ ಎಲ್ಲಾ ಕರ್ಮಗಳು ಎಲ್ಲರೂ ಮಾಡೋದಕ್ಕಾಗತ್ತಾ? ಇಲ್ಲ. ಹೇಗೆ ಅಂದ್ರೆ ಉದಾಹರಣೆಗೆ ವಿವಾಹ ಆದವನು ಮಾತ್ರ ಮಗು ನೋಡ್ಕೊಳ್ಳೋ ಜವಾಬ್ದಾರಿ ನೈಮಿತ್ತಿಕ ಕರ್ಮ. ನಾನ್ ಬ್ರಹ್ಮಚಾರಿ, ನಾನ್ ಹೆಂಗ್ ಮಗು ನೋಡ್ಕೊಳ್ಳಿ? ಸೊ ಆ ಕರ್ಮ ಬರೋದಿಲ್ಲ. ಅಂದ್ರೆ ಆ ವಿಶೇಷ ಕರ್ಮ ಅನ್ನುವಂಥದ್ದು ಆ ಆ ಜವಾಬ್ದಾರಿಯನ್ನ, ರೋಲ್ನ, ರೆಸ್ಪಾನ್ಸಿಬಿಲಿಟಿಯನ್ನ, ಆ ಫೇಸ್ ಆಫ್ ಲೈಫ್ ನ ನೋಡಿ ನೈಮಿತ್ತಿಕ ಕರ್ಮಗಳು ಬದಲಾಗಬಹುದು.
ಆ ಫೇಸ್ ಆಫ್ ಲೈಫ್ ಹೋದ್ರೆ you can definitely you have to do it, ನೀವು ಮಾಡ್ಲೇಬೇಕು. ಈ ನಿತ್ಯ ಕರ್ಮ ಅನ್ನುವಂಥದ್ದು irrespective of who that person is, ಎಲ್ಲರೂ ಮಾಡುವಂಥದ್ದು. ಈ ನಿತ್ಯ ಕರ್ಮಗಳು ಅಂತ ಬಂದಾಗ್ಲೇನೆ ಕಂಪಲ್ಸರಿ ಡ್ಯೂಟಿ ಅಂತ ಹೇಳಿದಾಗ ಅದು ಯಾರೋ ಒಬ್ಬರಿಗಲ್ಲ, ಆದ್ರೆ ಅದರ ಆಚರಣೆ ಮತ್ತು ಅಭಿವ್ಯಕ್ತಿ ಬೇರೆ ಬೇರೆ ರೀತಿಯಲ್ಲಿ ಇರಬಹುದು. ನಿಮ್ಗೆ ಇವತ್ತು ಸೂಕ್ಷ್ಮವಾಗಿ ಹೇಳ್ತೀನಿ, ಬೇರೆ ದಿನ ತಗೊಳ್ಳೋದ್ರೆ ನಿತ್ಯ ಕರ್ಮದಲ್ಲಿ ನಾವು ಹೇಳುವಂಥದ್ದು ನಮ್ಮ ಋಣಗಳನ್ನು ತೀರಿಸ್ ತೀರಿಸ್ಬೇಕು ಅಂತ. ಹಾಗಾಗಿ ನಾವು ಋಣವನ್ನ ತೀರಿಸುವಂಥದ್ದು, ಸಾಲ ತೀರಿಸೋದು ಬರೀ ಒಂದು ಪಂಗಡಕ್ಕ ಅಥವಾ ಎಲ್ಲರಿಗೂನ? ನಾನು ಇಷ್ಟು ಚೆನ್ನಾಗಿ ಬೆಳೆದಿದ್ದೀನಿ ಅಂದ್ರೆ ನನ್ನ ಬೆಳವಣಿಗೆಗೆ ಹಲವಾರು ಜನ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವ್ರ ಹತ್ರ ಎಲ್ಲ ನಾನು ತಗೊಂಡಿದ್ದೀನಿ ಸಾಲವನ್ನ. ಆ ಸಾಲವನ್ನ ತೀರಿಸೋದೇ ನಿತ್ಯ ಕರ್ಮ ಬೇಸಿಕಲಿ. ನಿಮಗೆ ಒಂದು ದಿನ ಅದ್ರ ಬಗ್ಗೆನೇ ಸೆಷನ್ ಇರೋದ್ರಿಂದ I not going for technical details. ಅದು ಹನ್ನೊಂದನೇ ದಿನ ಇದೆ, ಹನ್ನೊಂದನೇ ಕ್ಲಾಸ್ ಅಂದ್ರೆ ಮುಂದಿನ ಶುಕ್ರವಾರ. ಸೊ ಹಾಗಾಗಿ ನಾನು ಇವತ್ತು ಈ ಮಟ್ಟಕ್ಕೆ ಇದೀನಿ ಅಂದ್ರೆ ಇದಕ್ಕೆ ಹಲವಾರು ಜನ, ಹಲವಾರು ವ್ಯಕ್ತಿಗಳು, ಹಲವಾರು ಪ್ರಾಣಿ ಪಕ್ಷಿಗಳು, ಹಲವಾರು ಭೌತಿಕ ವಿಚಾರಗಳಿಂದ ನಾನು ಇದನ್ನು ಪಡೆದೆ. ಅದೆಲ್ಲದ್ರಿಂದ ಸಾಲವನ್ನ ಪಡೆದು ನಾನು ಇಷ್ಟು ಬೆಳೆದಿದ್ದೀನಿ ಅಂದ್ರೆ ನಾನು ಅದಕ್ಕೆ ವಾಪಸ್ ಕೊಡ್ಬೇಕು. ಅದು ಎಲ್ಲರೂ ಮಾಡ್ಬೇಕಾದ್ರೆ, ನಾನು ಮಾತ್ರ ಮಾಡುವಂಥದ್ದಲ್ಲ, ನೀವು ಮಾತ್ರ ಅಲ್ಲ, ಎಲ್ಲರೂ ಮಾಡ್ಬೇಕಾದ್ರೆ. ಆದ್ರೆ ಮಾಡುವಂತಹ ರೀತಿಯಲ್ಲಿ ಬದಲಾವಣೆ ಇರ್ಬೋದು. ಆಟಿಟ್ಯೂಡ್ is same, ಫಲ is same, karma can be same or may not be, can be different. ಈ ದೃಷ್ಟಿಯಿಂದ ಯಾವುದೇ ಸಮುದಾಯಕ್ಕೆಲ್ಲ ನಿತ್ಯ ಕರ್ಮ is for. ಧನ್ಯವಾದ. ನೈಮಿತ್ತಿಕ ಕರ್ಮ ಬದಲ ಅಂದ್ರೆ ಆ ರೋಲ್ಸ್ ರೆಸ್ಪಾನ್ಸಿಬಿಲಿಟೀಸ್ ಡಿಪೆಂಡೆಂಟ್ ಆಗುತ್ತೆ.
ಹಾ ನಮಸ್ಕಾರ ಪ್ರಮೋದ್ ಸರ್. ವಾಣಿಯನ್ನವರು ಇಲ್ಲೇ ಝೂಮ್ ಅಲ್ಲಿ ಕೇಳಿದ್ದಾರೆ, how the karma is carried to next janma as atma doesn't have a birth or death? How karma stored and transfer to next janma?
ಆತ್ಮ ಅಂತ ಅಂದಾಗ ಸಚ್ಚಿದಾನಂದ ಆತ್ಮಕ್ಕೆ ಯಾವುದೇ ರೀತಿಯ ಕರ್ಮದ ಒಂದು ಅಂಟಿಲ್ಲ. ಆದ್ರೆ ನಾವಿಲ್ಲಿ ಮಾತಾಡುವಾಗ ಜೀವಾತ್ಮ ಅಂತ ತಗೊಳ್ತಾ ಇರೋದು. ಜೀವಾತ್ಮ ಅಂದ್ರೆ ತನ್ನನ್ನ ತಾನು ಆತ್ಮ ಸ್ವರೂಪ ಅಂತ ತಿಳಿದಲೇ ಇರುವಂಥವ್ರು. ಅಂದ್ರೆ ನೀವು ನಾವು ಎಲ್ಲರೂ ಈ ರೀತಿಯಲ್ಲಿ ಈ ರೀತಿಯಲ್ಲಿ ತಗೊಂಡಾಗ ಜೀವಾತ್ಮಕ್ಕೆ ಕರ್ಮ ಅಂಟತ್ತೆ. ಅದರಿಂದಾನೇ ಈ ಜನ್ಮ ಬಂದಿರೋದು. ಯಾವಾಗ ಜನ್ಮ ಬಂದಿದೆ ಅಂತ ಅನ್ಸತ್ತೋ ಫಸ್ಟ್ ತಿಳ್ಕೊಳ್ಳಿ, ನೀವು ಆತ್ಮ ಅಂತ ನಿಮ್ಮನ್ನು ತಿಳ್ಕೊಂಡಿಲ್ಲ ಈ ಜನ್ಮದಲ್ಲಿ ಇಷ್ಟವರೆಗೂ. ಮುಂದಕ್ಕೆ ತಿಳ್ಕೋಬಹುದು. ಎಲ್ಲಿ ಸ್ಟೋರ್ ಆಗತ್ತೆ, ಹೆಂಗೆ ಟ್ರಾನ್ಸ್ಫರ್ ಆಗತ್ತೆ? ಆತ್ಮದಲ್ಲಿ ಸ್ಟೋರ್ ಆಗಲ್ಲ. ಯಾಕಂದ್ರೆ ಆತ್ಮದಲ್ಲಿ ಸ್ಟೋರ್ ಆಗೋದು ಅಂದ್ರೆ ಆತ್ಮ ಒಂದು ಬಕೆಟ್ ಇದ್ದಂಗೆ, ಬಕೆಟ್ ಒಳಗೆ ಸ್ಟೋರ್ ಮಾಡ್ದಂಗೆ ಅಂತ ಆಗತ್ತೆ. ನೋ, ಇಲ್ಲಿ ಆತ್ಮದಲ್ಲಿ ಸ್ಟೋರ್ ಆಗಲ್ಲ. ಎಲ್ಲಿ ಸ್ಟೋರ್ ಆಗೋದು? ನಾನು ಮಾಡುವಂತಹ ಕರ್ಮ, ನನಗೆ ಸ್ಥೂಲ ಶರೀರ ಇದೆ ದೇಹ, ಸೂಕ್ಷ್ಮ ಶರೀರ ಇದೆ ಮನಸ್ಸು, ಕಾರಣ ಶರೀರ ಇದೆ, ಎರಡಕ್ಕೂ ಕಾರಣವಾಗಿರುವಂಥದ್ದು. ಈ ಮೂರರಲ್ಲಿ ಸ್ಥೂಲ ಶರೀರ ದೇಹ ಅಂದ್ರೆ ನಾನು ಸತ್ತ ನಂತರ ಸ್ಥೂಲ ಶರೀರವನ್ನ ಮನೆಯವರೇ ತಗೊಂಡು ಹೋಗಿ ಸುಟ್ಟು ಹಾಕ್ತಾರೆ ಅಥವಾ ಮಣ್ಣು ಮಾಡ್ತಾರೆ. ಸೊ ಸ್ಥೂಲ ಶರೀರ ಹೋಯ್ತು. ಇನ್ನು ಎರಡು ಇರುವಂತದ್ದು ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಏನಿದೆ ಅದು ಒಂದು ಫಿಗರೇಟಿವ್ ಆಗಿ ಹೇಳೋದಾದ್ರೆ ಒಂದು ನಾಟ್, ಒಂದು ಗಂಟಿನ ರೀತಿ ಆಗತ್ತೆ. ಅದರಲ್ಲಿ ನನ್ನ ಸಂಸ್ಕಾರಗಳು, ನನ್ನ ಒಂದು ಆ ಕರ್ಮದ ಫಲಗಳು ಎಲ್ಲವೂ ಕೂಡಿರುತ್ತೆ, ಅದರಲ್ಲೇ ಸಂಚಿತ ಎಲ್ಲವೂ ಇರುತ್ತೆ. ಅದು ಟ್ರಾವೆಲ್ ಆಗೋದು, ಟ್ರಾವೆಲ್ ಆಗೋದು ಆತ್ಮ ಅಲ್ಲ, ಈ ಸೂಕ್ಷ್ಮ ಕಾರಣ ಶರೀರವಿರುವಂಥದ್ದು ಟ್ರಾವೆಲ್ ಆಗತ್ತೆ. ಅದಕ್ಕೆ ಸೂಟಬಲ್ ಬರ್ತ್ ಪ್ಲೇಸ್ ಸಿಕ್ಕಿದಾಗ, ಸೂಟಬಲ್ ಪೇರೆಂಟ್ಸ್ ಸಿಕ್ಕಿದಾಗ ಅದು ಫಲಿಸುತ್ತೆ. ಇದು ನಾವು ಅರ್ಥ ಮಾಡ್ಕೊಳ್ಳುವಂತ ವಿಚಾರ. ಯಾಕೆ ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಗೊತ್ತಾಗತ್ತೆ ಅಂದ್ರೆ, ನೀವೇ ನೋಡಿ, ಮೂರು ವರ್ಷದ ಮಗು ಆಗ್ಲೇ ಸಂಗೀತ ಹೇಳಕ್ ಶುರು ಮಾಡುತ್ತೆ. ಯಾರು ಹೇಳ್ಕೊಟ್ರು ಅವ್ರಿಗೆ?
ಹದಿನೈದು ವರ್ಷ ಸಂಗೀತ ಕಲ್ತವ್ರಿಗೂ ಅಷ್ಟ್ ಚೆನ್ನಾಗಿ ಹೇಳಕ್ಕಾಗಲ್ಲ. ಹೆಂಗ್ ಬಂತು? ಸಂಸ್ಕಾರ ರೂಪದಿಂದ ಪ್ರೀವಿಯಸ್ ಇತ್ತು. ಯಾರೋ ಒಬ್ರಿಗೆ ಚಿಕ್ಕ ವಯಸ್ಸಿನಿಂದನೇ ಈ ಮನಸ್ಸು ಅಧ್ಯಾತ್ಮದ ಕಡೆ ಹೋಗುತ್ತೆ. ಯಾಶ್ ಎಷ್ಟೊಂದ್ ಜನ ಇಂಟ್ರೋವರ್ಟ್ ಇರ್ತಾರೆ, ಎಷ್ಟೊಂದ್ ಜನ ಎಕ್ಸ್ಟ್ರೋವರ್ಟ್ ಇರ್ತಾರೆ. ಮಕ್ಕಳಲ್ಲೇ ಈ ಸ್ಪಿರಿಚುವಲ್ ಜೀನಿಯಸ್ ಗಳನ್ನ ನೋಡ್ತೀವಿ ಅಥವಾ ಎನಿ ಪ್ರಾಡಿಜಿಗಳನ್ನ ನೋಡಿದಾಗ ಏನಂತ ಹೇಳ್ತೀರಿ, ಯಾವ್ದು ಅಂತ ಹೇಳ್ತೀರಿ? ಡಿ ಎನ್ ಎ ಅಂತೀರಿ. ಡಿ ಎನ್ ಎ ಹೆಂಗ್ ಬಂತು? ಅವ್ರ ಅಪ್ಪ ಅಮ್ಮನಿಂದ. ಅವ್ರ ಅಪ್ಪ ಅಮ್ಮ ಸಂಗೀತದ ಗಂಧ ಗಾಳಿ ಗೊತ್ತಿಲ್ಲ, ಹೆಂಗ್ ಬಂತು? ಅವ್ರ ಪೂರ್ವಜರು ಗೊತ್ತೇ ಇಲ್ಲ, ಹೆಂಗ್ ಬಂತು? ಕರ್ಮ ಮಾತ್ರ ಸಾಧ್ಯ. ಯಾವ್ದು ಟ್ರಾವೆಲ್ ಆಯ್ತು? ಟ್ರಾವೆಲ್ ಆಗಿದ್ದು ಸೂಕ್ಷ್ಮ ಶರೀರ. ಪೂರ್ವ ಜನ್ಮ ಅಂದ್ರೆ ಬರೀ ಪ್ರೀವಿಯಸ್ ಅಂತ ಇಲ್ಲ, ಪೂರ್ವ ಅಂದ್ರೆ ಮುಂಚಿನ ಎಲ್ಲ ಪೂರ್ವ ಜನ್ಮಗಳಿಂದ ಬಂದಿರುವಂತಹ ಕರ್ಮದ ಮತ್ತು ಸಂಸ್ಕಾರ. ಕರ್ಮ ಬೇರೆ, ಸಂಸ್ಕಾರ ಬೇರೆ. ಕರ್ಮದ ಫಲ ಒಂದು ರೀತಿಯಲ್ಲಿರುತ್ತೆ, ಸಂಸ್ಕಾರ ಮನಸ್ಸಿನ ಒಂದು ಟೆಂಡೆನ್ಸಿಗಳನ್ನ ತೋರಿಸುತ್ತೆ. ಆ ಎರಡರ ಆಧಾರದ ಬಗ್ಗೆ ಮೇಲೆ ಮುಂದಿನ ಜನ್ಮ ತೀರ್ಮಾನ ಆಗುತ್ತೆ. ಸೊ ಟ್ರಾವೆಲ್ ಮಾಡೋದು ಸೂಕ್ಷ್ಮ ಶರೀರ, ಆತ್ಮ ಅಲ್ಲ. ಅದನ್ನ ನಾವು ಸೂಕ್ಷ್ಮ ಶರೀರ, ಆತ್ಮವನ್ನ ಜೋಡಿಸಿಕೊಂಡಿರುವಂತಹ ಸೂಕ್ಷ್ಮ ಶರೀರವನ್ನ ಜೀವ ಅಂತೀವಿ. ಸೊ ಜೀವ ಟ್ರಾವೆಲ್ಸ್ ಆರ್ ಸೂಕ್ಷ್ಮ ಶರೀರ travels. That's what I have to understand. ಧನ್ಯವಾದ. ಹ್ಯಾಂಡ್ಸ್ ರೈಸ್ ಒಬ್ರು ಇಬ್ರು ಮಾಡಿದ್ದಾರೆ, ಹಲೋ ಮಾಡ್ಬೋದು.
ನಮಸ್ತೆ ಗುರೂಜಿ, ಶಿವಣ್ಣ ಮಾತಾಡೋದು. ನಾವು ಈ ಜನ್ಮದಲ್ಲಿ ಒಳ್ಳೆ ಕರ್ಮ ಮಾಡೋದ್ರಿಂದ ಪುನರ್ಜನ್ಮದಿಂದ ಬಿಡುಗಡೆ ಹೊಂದಬಹುದಾ?
ಈ ಜನ್ಮದಿಂದ ಒಳ್ಳೆಯ ಕರ್ಮವನ್ನ ಮಾಡಿದ್ರೆ ಬಿಡುಗಡೆ ಹೊಂದಬಹುದಾ? ತುಂಬಾ ಜನರಲ್ಲಿರುವಂತ ಪ್ರಶ್ನೆ, ಅದ್ಭುತವಾದ ಪ್ರಶ್ನೆ. ಈ ಜನ್ಮದಿಂದ ಒಳ್ಳೆಯ ಕರ್ಮವನ್ನ ಮಾಡಿದ್ರೆ ನಾವೇ ನೋಡ್ತೀವಿ ಏನಾಗತ್ತೆ, ಒಳ್ಳೆ ಕರ್ಮವನ್ನೇ, ಹೆಚ್ಚು ಧಾರ್ಮಿಕ ಕರ್ಮವನ್ನೇ ಮಾಡಿದ್ರೆ ಏನಾಗತ್ತೆ ಅಂತಂದ್ರೆ ಅದರಿಂದ ಪುಣ್ಯ ಬರುತ್ತೆ. ಪುಣ್ಯ ಬಂದಾಗ ಏನಾಗುತ್ತೆ? ಕರ್ಮ ಸುಖ ಬರುತ್ತೆ. ಹಾಗಾಗ ಸುಖವನ್ನ ಅನುಭವಿಸಕ್ಕೆ ಮತ್ತೆ ಜನ್ಮ ಬೇಕೇ ಬೇಕು. ಹಾಗಾಗಿ ನೀವು ಎಷ್ಟೇ ಒಳ್ಳೆಯ ಕರ್ಮವನ್ನ ಮಾಡಿ, ಇದನ್ನೇ ವಿವೇಕ ಚೂಡಾಮಣಿಯಲ್ಲಿ ಆ ಶಂಕರಾಚಾರ್ಯರು ಹೇಳ್ತಾರೆ. ಆ ಏನಂತ ಅಂದ್ರೆ ಆ ಕೋಟಿ ಜನ್ಮ ಜನ್ಮ ಕೋಟಿ ಜನ್ಮಗಳಿಂದ ಆದ್ರೂ ಕೂಡ ನಿಮ್ಮ ಕರ್ಮಕ್ಕೆ ಫಲ ಅದು ಪುಣ್ಯವೇ ಆಗ್ಲಿ ಪಾಪವೇ ಆಗ್ಲಿ ಅದು ಬಂದು ಫಲಿಸುತ್ತೆ ಅಂತ. ಹಾಗಾದ್ರೆ ಈ Moksha ಅನ್ನುವಂಥದ್ದು, ಮುಕ್ತಿ ಅನ್ನುವಂಥದ್ದು ಯಾವುದರಿಂದ ಅಂದ್ರೆ ಆತ್ಮಜ್ಞಾನದಿಂದ, ಬ್ರಹ್ಮಜ್ಞಾನದಿಂದ, ಬ್ರಹ್ಮಾತ್ಮೈಕ್ಯ ಜ್ಞಾನದಿಂದ. ಯಾಕೆಂದ್ರೆ ಪಾಪವನ್ನ ಮಾಡಬಾರ್ದು, ಯಾಕೆಂದ್ರೆ ನಾನು ಕೀಳು ಜನ್ಮಕ್ಕೆ ಹೋಗ್ತೀನಿ, ನನಗೆ ಸಿಗುವಂತಹ ದೇಹ ಸರಿ ಇರೋದಿಲ್ಲ, ಎನ್ವಿರಾನ್ಮೆಂಟ್ ಸರಿ ಇರಲ್ಲ. ಈ ದೃಷ್ಟಿಯಿಂದ ನನ್ನ ಜೀವನ ಯಾವತ್ತು ಧರ್ಮ ಇರೋದು ನನ್ನ ವಿಕಾಸ ಮಾಡೋದಕ್ಕೆ, ನನ್ನ ಪ್ರಗತಿ ಮಾಡೋದಕ್ಕೆ. ಹಾಗಾಗಿ ಪುಣ್ಯವನ್ನ ಮಾಡಿ ಅಂತ ಫಸ್ಟ್ ಹೇಳುತ್ತೆ. ಪುಣ್ಯವನ್ನ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸು ಚಿತ್ತಶುದ್ಧಿಯಾಗಿ, ಮನಸ್ಸು ಜ್ಞಾ ಸಾತ್ವಿಕವಾಗಿ ಜ್ಞಾನದ ಕಡೆಗೆ ಹೋದಾಗ, ಬರೀ ಕರ್ಮವನ್ನೇ ಮಾಡಿದ್ರೆ ಪುಣ್ಯವನ್ನ ಅನುಭವಿಸೋದಕ್ಕೆ ಮತ್ತೆ ನಾನು ಇನ್ನೊಂದು ಜನ್ಮವನ್ನ ಎತ್ಬೇಕು. ಇನ್ನೊಂದು ಜನ್ಮ ಎತ್ತಿದ್ರೆ ಪುಣ್ಯ ಬರುತ್ತೆ, ಸುಖವೇ ಇರುತ್ತೆ. ಆದ್ರೆ ನೂರಕ್ ನೂರು ಸುಖ ಇರುತ್ತಾ? ಖಂಡಿತ ಇಲ್ಲ. ಇಂದ್ರನಿಗೂ ಕಷ್ಟ ಅಥವಾ ಭಯ ಇದ್ದಿದ್ದು ನಾವೇ ನೋಡಿದೀವಿ ಪುರಾಣಗಳಲ್ಲಿ. ಅದೆಲ್ಲ ಹೇಳಕ್ ಬಂದಿರೋದೇ ಅದನ್ನ. ನೂರು ಅಂದ್ರೆ ತೊಂಬತ್ತೈದು ಪರ್ಸೆಂಟ್ ಸುಖ ಇರ್ಬೋದು, ಐದು ಪರ್ಸೆಂಟ್ ದುಃಖ ಅಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ನನಗೆ ಈ ಸುಖ ದುಃಖದಿಂದ, ಪುಣ್ಯ ಪಾಪದಿಂದ ಮೀರ್ ಹೋಗಬೇಕು ಅಂತ Moksha. ಅದನ್ನೇ ನಾವು ನಿನ್ನೆ ಹೇಳಿದ್ದು. Moksha ಅಂತಂದಾಗ ಬಂದಾಗ ಧರ್ಮ, ಅರ್ಥ, ಕಾಮ ಈ ಮೂರರಿಂದನೂ ಬಿಡುಗಡೆಯಾಗಿ ನಾನು ನನ್ನ ಸ್ವರೂಪದಲ್ಲಿ ತಿಳಿದು ನೆಲೆ ನಿಲ್ಲೋದನ್ನ Moksha ಅಂತ. ಅದು ಇದ್ದಾಗ ಜೀವನ್ ಮುಕ್ತಿ, ಹೋದ್ಮೇಲೆ ವಿದೇಹ ಮುಕ್ತಿ. ಆಗ ಸಂಚಿತ ಕರ್ಮಗಳೆಲ್ಲವೂ ಕೂಡ ಸುಟ್ಟು ಬೂದಿ ಆಗುತ್ತೆ. ಆಗಾಮಿ ಕರ್ಮ ಬರೋದಕ್ಕಿರೋದಿಲ್ಲ. ಪ್ರಾರಬ್ಧ ಇರೋಷ್ಟು ದಿನ ಬದುಕಿ ಆ ವ್ಯಕ್ತಿ ಜೀವನ್ ಮುಕ್ತನಾಗಿ ಪ್ರಾಣ ಬಿಡ್ತಾನೆ ಅನ್ನುವಂಥದ್ದು ಮುಖ್ಯ. ಸೊ ಒಳ್ಳೆಯ ಕರ್ಮವನ್ನ ಮಾಡಿ ವಿಕಾಸ ಹೊಂದಿ, ಆದ್ರೆ ಅದರಿಂದ Moksha ಆಗೋದಿಲ್ಲ. ಅದರಿಂದ ಚಿತ್ತಶುದ್ಧಿಯನ್ನ ಪಡೆದು ಮೋಕ್ಷದ ಕಡೆಗೆ ನಾವೇ ಪ್ರಯತ್ನ.
ಹಾ ಪ್ರಮೋದ್ ಸರ್, ಅದೇ ಯೂಟ್ಯೂಬ್ ಇಂದ ಪ್ರಶ್ನೆಗಳಿದೆ. ಉಮಾ ಸುಬ್ರಹ್ಮಣ್ಯ ಅವ್ರು ಕೇಳ್ತಾ ಇದ್ದಾರೆ, ಅದು ಪ್ರಾಯಶ್ಚಿತ್ತ ಕರ್ಮದ ಬಗ್ಗೆ ಪಶ್ಚಾತ್ತಾಪವೇ ಸಾಕೆ ಸಾಕೆ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಮಹೇಶ್ ಅವ್ರು ಕೇಳ್ತಾ ಇದ್ದಾರೆ, when someone dies we pray ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, we don't say ಸೂಕ್ಷ್ಮ ಸೂಕ್ಷ್ಮ ಶರೀರಕ್ಕೆ ಶಾಂತಿ ಸಿಗಲಿ, ಪ್ಲೀಸ್ ಎಕ್ಸ್ಪ್ಲೈನ್.
ಮೊಟ್ಟ ಮೊದಲನೇದು ಪ್ರಾಯಶ್ಚಿತ್ತ ಕರ್ಮಕ್ಕೆ ಪಶ್ಚಾತ್ತಾಪವೇ ಸಾಕು. ಇಲ್ಲಿ ನಿಜವಾಗ್ಲೂ ಮನಸ್ಸಾರೆ ಮಾಡಿದಾಗ ಒಂದೊಂದಕ್ಕೆ ಆಗಬಹುದು ಆಗಬಹುದು. ಆದ್ರೆ ಕರ್ಮ ಅಂತಂದಾಗ, ಕರ್ಮಕ್ಕೆ ಫಲ ಅಂತಂದಾಗ, ಈಗ ಪಶ್ಚಾತ್ತಾಪದಿಂದ ಏನಾಗತ್ತೆ ಅಂದ್ರೆ ಸಂಸ್ಕಾರ ಗಾಢವಾಗಿ ಆಗತ್ತೆ. ನೀವು ಪಶ್ಚ ಈಗ ಯಾವ್ದೋ ಒಂದ್ ಮಾಡಬಾರ್ದು ತಪ್ಪನ್ನು ಮಾಡ್ಬಿಟ್ಟಿರ್ತೀವಿ, ಅದಕ್ಕೆ ಮಾಡಬಾರ್ದಿತ್ತು ಅಂತ ನಾನು ಪಶ್ಚಾತ್ತಾಪ ಮಾಡ್ಕೊಂಡು ಮನಸ್ಸಲ್ಲಿ ತುಂಬಾ ಕೊರಗಿ ಇನ್ ಯಾವತ್ತೂ ಮಾಡಲ್ಲ ಅಂತ ತೀರ್ಮಾನ ಮಾಡಿದಾಗ ಸಂಸ್ಕಾರ, ಅದರಿಂದ ಬಂದಂತಹ ಸಂಸ್ಕಾರ ಈ ಸಂಸ್ಕಾರ ಫೈಟ್ ಮಾಡಿ ನೆಲಿಫೈ ಆಗಬಹುದು. ಆದ್ರೆ ಕರ್ಮ ಫಲ ಅನ್ನೋದಿದೆಯಲ್ಲ, ಆ ಕರ್ಮ ಫಲವನ್ನು ಹೋಗ್ಲಿಸಕ್ಕೆ ಇನ್ನೊಂದು ಕರ್ಮ ಮಾಡ್ಬೇಕು. ನಾ ಅದನ್ನೇ ಹೇಳಿದ್ದು, ಒಂದು ಕರ್ಮಕ್ಕೆ ಅಂತ ಬಂದಾಗ ಕರ್ಮದ ಫಲವೂ ಇರುತ್ತೆ, ಸಂಸ್ಕಾರವೂ ಇರುತ್ತೆ. ಕರ್ಮದ ಫಲ ಸುಖ ದುಃಖವಾಗಿ ಬಂದ್ರೆ ಸಂಸ್ಕಾರ ನನ್ನ ಮೆಂಟಲ್ ಇನ್ಕ್ಲಿನೇಷನ್ ಆಗಿ ಬರುತ್ತೆ. ಅಂದ್ರೆ ನನಗೆ ಯಾವ್ದೋ ಒಂದು ಇಷ್ಟ, ರಾಗ ದ್ವೇಷಗಳಾಗಿ ಇಷ್ಟಾನಿಷ್ಟಗಳಾಗಿ ಬರುತ್ತೆ. ಸೊ ಹಾಗಾಗಿ ಇಷ್ಟಾನಿಷ್ಟಗಳು ಬೇಕಾದ್ರೆ ನೀವು ಹೆಂಗಂದ್ರೆ ಬರೀ ಪಶ್ಚಾತ್ತಾಪ ಮಾಡೋದ್ರಿಂದ ಹಾ ಇನ್ನೊಂದ್ಸರಿ ಮುಂದಿನ ಜನ್ಮದಲ್ಲಿ ಅದ್ರ ಬಗ್ಗೆ ಆಸೆ ಬರದಲ್ಲೇ ಇರೋ ತರ ಇರಬಹುದು, ಆದ್ರೆ ಫಲ ಅನುಭವಿಸ್ಲೇಬೇಕಾಗುತ್ತೆ. ಹಾಗಾಗಿ ತಪ್ಪು ಕರ್ಮಗಳನ್ನು ಮಾಡಿದ್ರೆ, ಅಧರ್ಮ ಕರ್ಮವನ್ನು ಮಾಡಿದ್ರೆ, ಕರ್ಮದಿಂದ ಕರ್ಮವನ್ನ, ಪ್ರಾಯಶ್ಚಿತ್ತ ಕರ್ಮದಿಂದ ಪಾಪ ಕರ್ಮವನ್ನ ಹೋಗಲಾಡಿಸ್ಕೊಳ್ಳೋದಕ್ಕೆ ನಲಿಫೈ ಸಂಸ್ಕಾರ. ಪ್ರಾಯ ಪಶ್ಚಾತ್ತಾಪ ಯಾಕೆ ಅಂದ್ರೆ ಟೆಂಡೆನ್ಸಿ ನೆಕ್ಸ್ಟ್ ಸರಿನೂ ಬರಬಾರ್ದು ಅನ್ನೋದಕ್ಕೆ. ಆ ಎರಡನ್ನೂ ಬ್ಲೆಂಡ್ ಮಾಡಿದಾಗ it it becomes a very good blending, perfect ಆಗುತ್ತೆ. ಇನ್ನು ಆ ಎರಡನೇದು, ಈ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅನ್ನುವಂಥದ್ದು ಆಕ್ಚುಲಿ ಹೇಳಬೇಕು ಅಂತಂದ್ರೆ it is very bad connotation. ಅಥವಾ ಹೆಂಗ್ ತಗೋಬೇಕು ಅಂದ್ರೆ ಆತ್ಮ ಅಂದಾಗ ಅಲ್ಲಿ ಜೀವಾತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ಹೇಳ್ಬೇಕು, ಅದಕ್ಕೆ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ. ಇಲ್ಲಿ ನಾನು ಇನ್ನೊಂದು ವಿಷಯ ತಗೊಳ್ಳೋದಂದ್ರೆ, ಹಲವಾರು ಜನ ತೀರ್ ಹೋದಾಗ ನಾನು ಹಲವಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದಾಗ ರಿಪ್ ರಿಪ್ ಅಂತ ಕಳಿಸ್ತಾರೆ, ರೆಸ್ಟ್ ಇನ್ ಪೀಸ್ ಅಂತ. This is a western English concept, English ಅನ್ನೋಕ್ಕಿಂತ Semitic religions concept. Rest in peace ಅಂದ್ರೆ ಅರ್ಥ ಏನೋ, ಹಂಗಾರೆ ಬಿದ್ಕೊಂಡಿರಿ ಅಂತ. ಅವ್ರಲ್ಲಿ ಏನು ಅಂದ್ರೆ ಒಂದು ಸರಿ ಸತ್ತ ಮೇಲೆ ಅವ್ರನ್ನ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಮಲಗಿಸ್ತಾರೆ, ಜಡ್ಜ್ಮೆಂಟ್ ಡೇ ವರೆಗೂ ಅಲ್ಲೇ ಅವ್ರು ರೆಸ್ಟ್ ಇನ್ ಪೀಸ್ ಆಗಿರ್ಬೇಕು, ಇನ್ ಜಡ್ಜ್ಮೆಂಟ್ ಡೇ ವರೆಗೂ ಹೋಗ್ಬೇಕು ಅಂತ. ನಾವ್ ಯಾರು ರೆಸ್ಟ್ ಇನ್ ಪೀಸ್ ಅಂತ ಅಥವಾ ರಿಪ್ ಅಂತ ಕಳಿಸ್ತಾ ಇದೀವಿ ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ಇನ್ನು ನಾವು ಹಿಂದೂಗಳು ಅಥವಾ ಸನಾತನ ಧರ್ಮೀಯರಾಗದಲ್ಲೇ ವೆಸ್ಟರ್ನ್ ಆಗೇ ಇದೀವಿ. ಸೊ ರೆಸ್ಟ್ ಇನ್ ಪೀಸ್ ಅಥವಾ ರಿಪ್ ಇದು ನಮಗಲ್ಲ. ನಾವ್ ಏನ್ ಹೇಳಬೇಕು, ಆತ್ಮಕ್ ಶಾಂತಿ ಸಿಕ್ಲಿ ಅಂತ ಹೇಳ್ತೀವಿ. ಯಾವ್ದಕ್ಕೆ ಅಂದ್ರೆ ಜೀವಾತ್ಮಕ್ ಶಾಂತಿ ಸಿಕ್ಲಿ ಅಂತ. ಆದ್ರೆ ನಾವು ನಿಜವಾಗ್ಲೂ ಪ್ರೇ ಮಾಡೋದೇ ಆದ್ರೆ, ಯಾಕಂದ್ರೆ ಜೀವಾತ್ಮ ಎಲ್ಲಿಗೆ ಹೋಗ್ಬೇಕು ಅದು ಹೋಗೇ ಹೋಗುತ್ತೆ. ಬಟ್ ನಮ್ಮ ಕಡೆಯಿಂದ ಒಂದು ಪ್ರೇ ಮಾಡ್ಬೇಕು ಅಂತ ಇದ್ರೆ ನಾವ್ ಯಾವ ರೀತಿ ಮಾಡೋದು ಒಳ್ಳೇದು ಅಂದ್ರೆ, ಸದ್ಗತಿ ಆಗ್ಲಿ, ಜೀವಕ್ಕೆ ಸದ್ಗತಿ ಆಗ್ಲಿ, ಆ ಸದ್ಗತಿ ಎಲ್ಲಿ ಕರ್ಕೊಂಡು ಹೋಗ್ತಾ ಹೋಗ್ಲಿ, ನನ್ನ ಮನಸ್ಸಿನಿಂದ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡೋದು. ಆ ಸದ್ಗತಿ ವೈಕುಂಠ ಲೋಕ ಹೋಗುವಷ್ಟು ಇದೆಯಾ, ಸ್ವರ್ಗ ಲೋಕಕ್ಕೆ ಹೋಗುವಷ್ಟು ಇದೆಯಾ, ಅಥವಾ ಇಡೀ ಜನ್ಮಕ್ಕೆ ಇಲ್ಲೇ ಬರೋ ತರ ಇದೆಯಾ, ಅದ್ ಬಿಟ್ಟಿದೆ. ಅದನ್ನ ನನ್ನ ಮನಸ್ಸಿನ ಪ್ರಾರ್ಥನೆನು ಆ ಜೀವಕ್ಕೆ ಒಳ್ಳೇದಾಗ್ಲಿ, ಆ ಜೀವ ಇನ್ನು ಧರ್ಮ ಮಾರ್ಗದಲ್ಲಿ ನಡೆದಿದೆ ಅಂತ ಭಾವಿಸ್ತಾ ಒಳ್ಳೆಯ ಜೀವನವನ್ನು ಪಡಿಲಿ ಅಂತ ಹೇಳ್ತಾ ಸದ್ಗತಿಯನ್ನ ಪಡಿಲಿ ಅಂತ ಹೇಳೋದು ನಮ್ ಕಡೆಯಿಂದ ಒಳ್ಳೆ ವಿಚಾರ ಅಂತ ಅನ್ಸುತ್ತೆ. ಕೊನೆ ಪ್ರಶ್ನೆಯನ್ನು ತಗೊಂಡು ನಿಲ್ಲಿಸು. ಚೈತನ್ಯ ಅನ್ನೋರು ಏನೋ ಹ್ಯಾಂಡ್ಸ್ ರೈಸ್ ಮಾಡಿದ್ದಾರೆ, ಇನ್ಯಾರು ಯಾರೋ ಒಬ್ರು ತಿಳ್ಕೊಳ್ಳಿ.
ನಮಸ್ತೆ ಗುರುಗಳೇ,
ನಮಸ್ಕಾರ.
ನಾನ್ ಚೈತನ್ಯ ಅಂತ. ಇವತ್ತು ನಿಷ್ಕಾಮ ಕರ್ಮದ ಬಗ್ಗೆ ಹೇಳ್ತಾ ಇದ್ರಿ. ನಾನ್ ಲಿಟ್ರಲ್ ಆಗಿ ನಿಷ್ಕಾಮ ಕರ್ಮ ಅಂದ್ರೆ ಫಲಾಪೇಕ್ಷೆ ಇಲ್ಲದೆ ಮಾಡುವಂತ ಕರ್ಮ ನಿಷ್ಕಾಮ ಕರ್ಮ ಅಂತ ಅರ್ಥೈಸ್ಕೊಂಡಿದ್ದೆ. ಇವತ್ ನೀವ್ ಅದ್ರ ಬಗ್ಗೆ ಇನ್ನೊಂಚೂರ್ ಏನೋ ಹೇಳಿದ್ರಿ ಸ್ಪಿರಿಚುವಲ್ ಆಗಿ, ಅದನ್ನ ಇನ್ನೊಂಚೂರ್ ಕ್ಲಾರಿಟಿ ಕೊಡಿ ಗುರುಗಳೇ.
ವೆರಿ ಇಂಪಾರ್ಟೆಂಟ್. ಹಲವಾರು ಜನಕ್ಕೆ ಇರುವಂತ ಕನ್ಫ್ಯೂಷನ್ ಇದು. ಈವನ್ ಕರ್ಮ ಇಡೀ ಭಗವದ್ಗೀತೆಯಲ್ಲಿ ಹಲವಾರು ಜನ ತಪ್ಪರ್ಥ ಮಾಡ್ಕೊಂಡಿರುವಂತದ್ದು ಇದೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳಿರೋದ್ರಿಂದ ಕರ್ಮಕ್ಕೆ ನಿನಗೆ ಅಧಿಕಾರ ಇದೆ, ಫಲಾಪೇಕ್ಷೆ ಇರಬಾರ್ದು, ನೀನು ಯಾವ ಫಲವನ್ನೂ ಅಪೇಕ್ಷಿಸದೆ ಕರ್ಮ ಮಾಡು ಅಂತ ಹೇಳಿದೇನೆ ಅಂತ ನೀವು ಹಲವಾರು ಜನ ಕೃಷ್ಣ ಹೇಳಿದೇನೆ ಅಂತ ಭಾವಿಸಿರೋದು. ಹಲವಾರು ಜನ ಟ್ರಾನ್ಸ್ಲೇಟರ್ಸ್ಗಳು, ಹಲವಾರು ಜನ ಉಪನ್ಯಾಸಕರು ಕೂಡ ಇದನ್ನೇ ಪಾಠ ಮಾಡ್ತಾರೆ. It's a disservice to Krishna and Bhagavad Gita. ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡೋದಕ್ಕೆ ಸಾಧ್ಯ ಇಲ್ಲ. ಶಾಸ್ತ್ರ ಹೇಳುತ್ತೆ, ಯಾವುದೇ ಒಂದು ಕರ್ಮವನ್ನ ಮಾಡಬೇಕು ಅಂದ್ರೆ ಫಲಾಪೇಕ್ಷೆ ಇಲ್ಲದೆ ಅಂತ ಮಾಡಿದ್ರೆ ಅದು ದನವೂ ಕೂಡ ಮಾಡೋದಿಲ್ಲ ಅಂತ. ಹಾಗಾಗಿ ಫಲಾಪೇಕ್ಷೆ ಇಲ್ಲದೆ ಮಾಡೋದಕ್ಕಾಗಲ್ಲ. ಆದ್ರೆ ಏನು ಅಂತಂದ್ರೆ ಫಲಾಪೇಕ್ಷೆ ಇರುತ್ತೆ, ನನಗೊಂದು ಸಂಕಲ್ಪ ಇರುತ್ತೆ, ನನಗಿದಾಗಬೇಕು ಅಂತ. ಆದ್ರೆ ಅದು ಆಗದೇ ಇದ್ದಾಗ್ಲೂ ಮಾ ಫಲೇಶು ಕದಾಚನ ಅಲ್ಲಿ ಹೇಳಿರೋದೇನಂದ್ರೆ ಕರ್ಮಕ್ಕೆ ನನಗೆ ಅಧಿಕಾರ, ನನ್ನ ಫಲ ಇದು ಬರ್ಲಿ ಅಂತ ಆಸೆ ಪಡ್ತೀನಿ, ಆದ್ರೆ ನಾನ್ ಮಾಡಿದ್ರಿಂದ ಒಂದ್ರಿಂದನೇ ಫಲ ಬರುತ್ತೆ ಅಂತಲ್ಲ. There are many different variables that are attached to it. ಹಲವಾರು ಬೇರೆ ಬೇರೆ ಅಂಶಗಳು ಈ ಫಲ ಬರೋದಕ್ಕೆ ಇದರಿಂದ ಏನು ಬಂದ್ರು ತಗೊಳ್ತೀನಿ. ನಿಷ್ಕಾಮ ಅಂತಂದಾಗ ಅಲ್ಲಿ ಇವತ್ತು ನಾನು ಹೇಳುವಾಗ ಕೂಡ ಇದೇ ಬೇಕು ಅಂತ ಅನ್ನೋದಕ್ಕಿಂತ, ಫಾರ್ ಎಕ್ಸಾಂಪಲ್ ನಾನು ಒಂದು ಒಳ್ಳೆ ಈಗ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಉದಾಹರಣೆಗೆ, ಹಂಗಾರೆ ನಿಷ್ಕಾಮವಾಗಿ ಮಾಡಬೇಕು ಅಂದ್ರೆ ನೀವು ಫಲಾಪೇಕ್ಷೆ ಇಲ್ಲ, ಸ್ಯಾಲರಿ ಇಲ್ದಲೇ ಮಾಡಿ, ನೀವು ದಿನ ಮೂವತ್ತು ದಿನ ಹೋಗಿ ದುಡಿಬೇಕು, ನೀವು ಸಂಬಳ ಕೊಡಲ್ಲ ಅಂತಾರೆ ಆಫೀಸರ್. ಯಾಕೆಂದ್ರೆ ನಿಮ್ ಭಗವದ್ಗೀತೆ ಹೇಳಿದಿಲ್ಲ ನಿಷ್ಕಾಮ ಮಾಡ್ಬೇಕು ಅಂತ, ಯಾಕೆ ಕೇಳ್ತಾ ಇದ್ದೀರಾ, ಕೇಳ್ಬೇಡಿ ಅಂತಾರೆ. ಹಾಗೆ ಅಂತಂದ್ರೆ ಯಾರು ಕರ್ಮಯೋಗಿಗಳಾಗಕ್ಕಾಗಲ್ಲ. ಅದೆಲ್ಲ ಹೇಳಿರೋದಲ್ಲಿ ನಿಷ್ಕಾಮ ಕರ್ಮಯೋಗ ಅಂತಂದಾಗ, ಅಥವಾ ನಿಷ್ಕಾಮ ಕರ್ಮ ಅಥವಾ ಕರ್ಮಯೋಗ ಅಂತಂದಾಗ, ನಾನು ಮಾಡುವಂತಹ ಕರ್ಮಕ್ಕೆ ಫಲ ಅದ್ರ ಪಾಡಗದು ಬರುತ್ತೆ, ಏನ್ ಬರಬೇಕು ಅದು ಬರುತ್ತೆ, ಮೆಟೀರಿಯಲ್ ಆಗೇ ಬರುತ್ತೆ. ಆದ್ರೆ ನನ್ನ ಉದ್ದೇಶ ಮೆಟೀರಿಯಲ್ ಬೆನಿಫಿಟ್ ಕಡೆಗಲ್ಲ, ಸ್ಪಿರಿಚುವಲ್ ಬೆನಿಫಿಟ್ ಕಡೆಗೆ. ನಾನು ಮಾಡ್ತಾ ಇರೋ ಕೆಲಸ ಸಂಬಳ ಬರುತ್ತೆ, ಕಂಪನಿ ಕೊಡತ್ತೆ, ಆದ್ರೆ ನನ್ನ ಮೂಲ ಉದ್ದೇಶ ಸಂಬಳ, ಮನೆ ನೋಡ್ಕೊಳ್ಳೋದು ಇದೆಲ್ಲ ಆದ್ರೂ ಕೂಡ ನನ್ನ ಮೂಲ ಉದ್ದೇಶ ನಾನು ಕರ್ಮವನ್ನ ಚೆನ್ನಾಗಿ ಮಾಡಿ ನನ್ನ ಮನಸ್ಸಿನಲ್ಲಿ ಚಿತ್ತಶುದ್ಧಿಯನ್ನ ತರೋದು, ಇದು ನನ್ನ ಉದ್ದೇಶ. ನಾನು ಮನೆಯಲ್ಲಿ ಅಡಿಗೆ ಮಾಡಬೇಕಿದೆ, ಅಡಿಗೆ ಮಾಡುವಾಗ ಉದ್ದೇಶ ಏನೋ ಫಲಾಪೇಕ್ಷೆ ಇರಬಾರ್ದು, ಹೆಂಗಂದ್ರೆ ಹಂಗ್ ಮಾಡೋಣ, ಹೆಂಗಂದ್ರೆ ಅದು ಚೆನ್ನಾಗಿರ್ಬೇಕು ಅಂತ ಅಲ್ಲ.
ಫಲಾಪೇಕ್ಷೆ ಇರೋದು ಮಕ್ಕಳು, ಗಂಡ, ಹೆಂಡತಿ ಎಲ್ಲರೂ ಚೆನ್ನಾಗಿ ಊಟ ಮಾಡ್ಲಿ ಅಂತ. ಆದ್ರೆ ಅದು ಮಾಡುವಾಗ ಮೂಲ ಉದ್ದೇಶ ಏನು? ನಾನು ಮಾಡ್ತಾ ಇರೋದು ಭಗವತ್ ಸೇವೆ. ಇದರಿಂದ ಈ ಕರ್ಮವೂ ಕೂಡ ನನಗೆ ಸೇವೆಯ ರೀತಿಯಲ್ಲಾಗಿ ನನ್ನ ಮನಸ್ಸಿನಲ್ಲಿ ಚಿತ್ತಶುದ್ಧಿ ತರಲಿ. ಹೀಗೆ ಎಲ್ಲವೂ ಕೂಡ ನಿಷ್ಕಾಮ ಸೇ ಕರ್ಮದಲ್ಲಿ ನನ್ನ ಉದ್ದೇಶ ಮೆಟೀರಿಯಲ್ ಬೆನಿಫಿಟ್ಸ್ ಬಂದ್ರೆ ಬರ್ಲಿ, ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ. ಫಾರ್ ಎಕ್ಸಾಂಪಲ್, ನಾನು ವರ್ಷ ಪೂರ್ತಿ ಚೆನ್ನಾಗಿ ಕೆಲಸ ಮಾಡ್ತೀನಿ, ಇನ್ಕ್ರಿಮೆಂಟ್ ಕೊಡ್ಲಿಲ್ಲಪ್ಪ ನನ್ನ ಮ್ಯಾನೇಜರ್, ನನ್ನ ಮನಸ್ಸೆಲ್ಲ ಕೆಡಿಸ್ಕೊಂಡು ಅಯ್ಯೋ ಹಿಂಗಾಯ್ತು ಅಂತ ಬೇಜಾರ್ ಮಾಡ್ಕೊಂಡು ಕಂಪ್ಲೇಂಟ್ ಮಾಡ್ಕೊಂಡು ಅಲ್ಲ, ಅದಕ್ಕೆ ಏನಿದೆಯೋ ರೆಸ್ಪಾಂಡ್ ಮಾಡಿ, ಸರ್ ನಾನು ಇಷ್ಟು ಚೆನ್ನಾಗಿ ಮಾಡಿ ನೀವು ಬರ್ಬೇಕಿತ್ತು ಬಂದಿಲ್ಲ ಅಂತ. ಆದ್ರೆ ಅದ್ ಬರ್ಲಿಲ್ಲ ಅಂತ ನಿಮ್ಮ ಮನಸ್ಸಿನ ಸಮತೋಲನವನ್ನು ಕಳ್ಕೊಳ್ಳದೆ ನಿಮ್ಮ ಉದ್ದೇಶ ಈ ವರ್ಷ ನಾನು ನಾನಂತೂ ನೂರಕ್ಕೆ ನೂರು ಚೆನ್ನಾಗಿ ಮಾಡಿದ್ನಿ, ನನ್ನ ಮನಸ್ಸು ಎಷ್ಟು ಶಾಂತವಾಗಿದೆ, ನನ್ನ ಮನಸ್ಸು ಎಷ್ಟು ವಿಕಾಸವಾಗಿದೆ, ನನ್ನ ಮನಸ್ಸು ಅಧ್ಯಾತ್ಮ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ನಡೆದಿದ್ಯಾ, ಇದನ್ನ ಕ್ವಶನ್ ಮಾಡ್ಕೊಳ್ಳೋದು ನಿಷ್ಕಾಮ ಕರ್ಮ. Not it should not be thought as no expectations, should be thought as bindless expectations. ಅಂದ್ರೆ ಯಾವ್ದು ನನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೋ ಅಂಥದ್ದನ್ನ ಅಂತ ತಗೊಳ್ಳೋದು ತುಂಬಾ ಮುಖ್ಯ. ಸೊ ಹಾಗಾಗಿ ಇಲ್ಲಿಗೆ ನಿಲ್ಸೋಣ. ನಾವೆಲ್ಲರೂ ಕೂಡ ಹೆಚ್ಚು ಧರ್ಮ ಮಾರ್ಗದಲ್ಲಿ ನಡೀತಾ ವಿಕಾಸ ಹೊಂದುವಂತಹ ಕರ್ಮವನ್ನ ಮಾಡ್ತಾ ಕಾಯ ವಾಚ ಮನಸ ಅದ್ಭುತವಾದಂತಹ ಸಾತ್ವಿಕ ಉತ್ತಮ ಆ ನಿಷ್ಕಾಮ ಕರ್ಮವನ್ನ ಮಾಡ್ತಾ ಎವಾಲ್ವ್ ಆಗೋಣ. ಹಾಗೆ ಎವಾಲ್ವ್ ಆಗ್ತಾ ಆಗ್ತಾ ಸ್ವಲ್ಪ ಜ್ಞಾನದ ಕಡೆಗೆ ಮನಸ್ಸನ್ನಿಟ್ಟು ಈ ಕರ್ಮದ ಚಕ್ರದಿಂದ ಬಿಡಿಸ್ಕೊಂಡು ಮುಕ್ತರಾಗಿ ಜೀವನ್ಮುಕ್ತರಾಗಿ ಬದುಕೋಣ ಅಂತ ಇವತ್ತಿಗೆ ಕೆಲಸ ಕರ್ಮ ಇವತ್ತಿನ ಕಾರ್ಯಾಗಾರವನ್ನ ನಿಲ್ಲಿಸೋಣ. ಧನ್ಯವಾದ ಸ್ನೇಹಾಜಿ.